ಆತ್ಮೀಯ ರೈತ ಬಾಂಧವರೇ, ಮಣ್ಣು ಪರೀಕ್ಷೆ ಮಾಡಿಸೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇನ್ನು ಮುಂದೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸ್ಯಾಟಲೈಟ್ ಮುಖಾಂತರ ನಿಮ್ಮ ಮಣ್ಣಿನ ಪರೀಕ್ಷೆಯ ವರದಿನ ಪಡ್ಕೊಬಹುದು. ಪ್ರಮುಖವಾಗಿ P H level, organic carbon, macronutrients ಗಳಾದ ಎನ್ ಪಿ ಕೆ ಅಂದ್ರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ನ ವರದಿಯನ್ನು ಹತ್ತು ಬೈ ಹತ್ತು ಅಳತೆ ಮುಖಾಂತರ ಪ್ರತಿ ಕುಂಟೆಯನ್ನು ಸ್ಕ್ಯಾನ್ ಆಗೋದ್ರಿಂದ ಅಷ್ಟು ಭೂಮಿಯ ಒಂದು ಕಲರ್ ಕೋಡಿಂಗ್ ಮುಖಾಂತರ ನಮ್ಮ ಭೂಮಿಯ ನಿರ್ದಿಷ್ಟವಾದ ಗುಣಲಕ್ಷಣಗಳನ್ನ ಪಡ್ಕೋಬಹುದು. ನಿಮ್ಮ ಲೊಕೇಶನ್ ಮತ್ತು ಸರ್ವೆ ನಂಬರ್ನ ಆಧಾರದ ಮೇಲೆ ನಿರ್ದಿಷ್ಟವಾಗಿ ನಿಮ್ಮ ಜಾಗವನ್ನು ಗುರುತಿಸುವ ಮುಖಾಂತರ ಅತ್ಯಾಧುನಿಕ ತಂತ್ರಜ್ಞಾನಗಳಾದ Remote Sensor, G I S, A I, M L ಹಾಗೂ N D V I ವ್ಯಾಲ್ಯೂಗಳಾದ Vegetation Index, Stress Index, Water Index ನ ಮುಖಾಂತರ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿರ್ದಿಷ್ಟವಾದ ವರದಿಯನ್ನ ಪಡ್ಕೋಬಹುದು ಸ್ನೇಹಿತರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ತಜ್ಞರ ತಂಡ ಈ ರಿಪೋರ್ಟ್ ನ ಆಧಾರದ ಮೇಲೆ ನಿಮ್ಮ ಮಣ್ಣಿನ ಗುಣಲಕ್ಷಣಗಳು ಮತ್ತು ಆರೋಗ್ಯದ ಕುರಿತು ವಿಶ್ಲೇಷಣೆ ನೀಡಲಿದೆ. ಈ ಪರೀಕ್ಷೆಯಿಂದ ನಿರ್ದಿಷ್ಟವಾಗಿ ನಿಮ್ಮ ಭೂಮಿಯ ಯಾವ ಭಾಗದಲ್ಲಿ ಹೆಚ್ಚು ಪೋಷಕಾಂಶ ಇದೆ, ಕಡಿಮೆ ಪೋಷಕಾಂಶ ಇದೆ ಎಂದು ಪತ್ತೆ ಹಚ್ಚೋದ್ರಿಂದ ವಾರ್ಷಿಕವಾಗಿ ನೀವು ಖರ್ಚು ಮಾಡುವಂತ ರಾಸಾಯನಿಕ ಗೊಬ್ಬರಗಳ ಖರ್ಚು ವೆಚ್ಚಗಳನ್ನು ಕೂಡ ಇಲ್ಲಿ ನೀವು ಸಮತೋಲನ ಮಾಡ್ಬೋದು. ಅದೇ ರೀತಿ ನಮ್ಮ ಬೆಳೆಯಲ್ಲಿ ಇಳುವರಿ ಪಡೆಯೋದಕ್ಕೂ ಕೂಡ ಇದು ಅನುಕೂಲಕರವಾಗಿದೆ ಸ್ನೇಹಿತರೆ. ಹಾಗಿದ್ರೆ ಮತ್ತೇಕೆ ತಡ, ಕೆಳಗಡೆ ಕಾಣಿಸ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಮಣ್ಣಿನ ಪರೀಕ್ಷೆಯ ವರದಿನ ಪಡ್ಕೊಳ್ಳಿ. ನಮಸ್ಕಾರ.